ಬೇಡ, ನಮ್ಮಪ್ಪ ಬೈತಾನ, ಬೆಳಗ್ಗೆ ಬರ್ತೀನಿ.
ಏ ಬೆಳಗ್ಗೆ ಆದ್ರೆ ಕೆಲಸ ಆಗಲ್ರಿ, ರಾತ್ರಿ ಆದ್ರ ಜಂಜಾಟ ಇರಂಗಿಲ್ಲ ಯಾರ್ದು, ಸೌಂಡ್ಲೆಸ್ ಆಗುತ್ತೆ ವಾಹನಗಳ ಓಡಾಟ, ಜನರ ಜಂಜಾಟ, ಕಿರಿಕಿರಿ ಮನುಷ್ಯ ಅಲ್ರಿ ನಾನು.
ಜಂಜಟ್ ಇರಂಗಿಲ್ಲ ಮತ್ತ. ಏಯ್ ವಯರ ಕಿತ್ತೀನಿ.
ಒಂದು ಗಂಟೆಗೆ ತೊಗರಿ ಹೊಲ್ದಾಗ ಬಂದ್ಬಿಡ್ರಿ, ಚಾಪಿಗೆ ಪ್ಯಾಸ್ ಇಟ್ಟಿರ್ತೀನಿ.
ತೊಗರಿ ಹೊಲ್ದಾಗ
ಹಾ, ತಂಪು ಗಾಳಿ ಇರ್ತೈತಿ, ತೊಗರಿ ವಾಸನೆಗೆ ಅಕ್ಷರ ಭಾಳ ಚಂದ ಹೋಗ್ಕೋರ್ ತಲೆಯಾಗ.
ಹಿಂಗಂದ್ರ ಆಯ್ತು ಬಿಡ್ರಿ, ಬರ್ತೀನಿ.
ಬರ್ರಿ.
ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ, ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ ನನ್ನ ಹೆಸರು ತಗೊಂಡ ಏನ ಮಾಡತಿ? ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ, ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ ನನ್ನ ಹೆಸರು ತಗೊಂಡ ಏನ ಮಾಡತಿ?
ಹೋ, ಮನುಷ್ಯರ ಹೌದಲ್ವ ನಿಮ್ಮವ್ರು ನೀವು? ಒಟ್ಟು ದಾರಿ ಮ್ಯಾಗ ಚಂದನ ಗಂಡಸ್ರು ಕಾಣಂಗಿಲ್ಲ ನೋಡು. ನನ್ನ ಶೀಲ್ ಹಾಳಾದ್ರ ನಾ ಯಾರಿಗೆ ಹೇಳ್ಬೇಕು? ಮೂವತ್ತೆಂಟು ವರ್ಷ ಆತ ಭಾಳ ಚಂದ ಕಾಯ್ಕೊಂತ ಬಂದೆ ನಾ. ಯಾವಾಗೀಕಿ ಏನ ಬಂದಕ್ಕೆ ಏನ ಕಾಣ್ಲಿಲ್ಲ ಅಂತ ಯಾವಾಗೀಕಿ?
ಲೇ ಏ ಎಡಕತ್ತಿ ಎಮ್ಮಿ ಅಂತವನ, ಏ ಜಿಗಳಿಯ ಹಿಚ್ಕಿರಿ ಗಡಿ ಕಾಣ್ತಿಲ್ಲ ಮೈಯಾಗ ಮಗನ. ಅಲ್ಲ, ನನ್ನಂತ ಟೌರಸ್ ಗಾಡಿಗೆ ಹಾಯ್ದ ಅಟ್ಟು ಕಣ್ಣ ಕಾಣಂಗಿಲ್ಲ ನೀನು. ಹೋಗದ್ ಹುಗ್ಗಿ ಉಣ್ಲಿ, ನಿನಗ್ ಬರ್ಬಾರ್ದು ಬಂದ್ ಹೋಗ್ಲಿ, ನಿನಗೆ ಅಪ್ಪಿ ಬಿಡ್ಲಿ, ಕಣ್ಣೇನು ಕಾಣಿಸ್ತಾವಿಲ್ಲ ನೀನು.
ಚಡ್ಡ್ಯಾಗ ಕಪ್ಪೆ ಕಪ್ಪಿ ಒದ್ದಾಡಿ ಸತ್ತೋಕತ್ತೆ ಅದು. ಅಲ್ರಿ, ನೀವೇ ಹೇಳ್ತೀರಿ ಟವರಸ್ ಗಾಡಿ ಅಂತ ಹೇಳಿ, ಸಣ್ಣದು ಎಕ್ಸೆಲ್ ಬರಕತ್ತೈತೆ, ಕಾಣಲಿಲ್ಲ ನಿಮ್ಮ ಕಣ್ಣಿಗೆ? ಈ ಟವರಸ್ ಕೈ ಸಿಕ್ಕಿ ಎಕ್ಸೆಲ್ ಗಿಜಿ ಗಿಜಿ ಅದ್ರ ಗತಿ ಏನದ್ರದು? ಮೊದ್ಲ ಹಿಂದ ಮುಂದೆ ಇಲ್ಲ, ಭಾಳ ಪವಿತ್ರವಾದ ಮನುಷ್ಯ ನಾನು.
ಯವ್ವಾ ಎಲ್ಲಿ?
ಯಾರಿಗ್ ಗೊತ್ತು? ನಮಸ್ಕಾರ.
ನಮಸ್ಕಾರ ರೀ.
ಹಾಯದ ಆದ್ಲ ಭಾರಿ ಚಂದ ಫಿಗರ್ ಆದ್ಲಪ್ಪ ಮರ.
ಚಂದ ಆಯ್ತಾ?
ನಮಸ್ಕಾರ. ಹಾಯದಾದ್ರಿ ಭಾಳ ಮೆತ್ತಗ ಆದ್ರಿ.
ಮೆತ್ತಗ ಆದ್ನ್ಯಾ?
ಹ್ಞೂ ರೀ.
ಬರೀ ಹಾಯ್ದ್ರೊಳಗ ಮೆತ್ತಗೈತೆ ಅಂದ್ರ ಬಾ ಕೂತ್ಕೋ ಬಾ.
ಅಯ್ಯೋ ಬರ್ರಿ, ತೋರಿಸ್ಬೇಡ್ರಿ ಯವ್ವಾ, ತೋರಿಸ್ಬೇಡ್ರಿ. ಸೊಂಟ ಸೊಂಟ ದೂರ್ರಿ ನೀವು. ಏನು ಸೊಂಟ್ರಿ ನಿಮ್ಮ ಸೊಂಟ? ಕೊಬ್ಬರಿ ಬಟ್ಲಾದ್ರೆ ಕಡ್ಕೊಂಡ್ ತಿಂದು ಬಿಡ್ತೀನಿ, ಬೆಲ್ಲ ಹಾಕಿ ಅನ್ನೋದು ನೀವು.
ಹಾ, ಏನ್ ಮಾಡ್ತೀರಿ?
ಬೆಲ್ಲ ಆದ್ರೆ ಕಡ್ಕೊಂಡ್ ತಿಂತಿದ್ ನಂಗೆ.
ಥು,
ನೋಡ್ರಿ, ನಿಮ್ದು ಐತಿ ಸೊಂಟ ಬಳ್ಕೊ ಬಳ್ಳಿಗೈತಿ. ಕೆಲವೊಂದು ಇರ್ತಾವು, ಕೆಲವೊಂದು ಬ್ಯಾರಲ್ ನುಂಗದಾಗಿರ್ತಾವು.
ಹೆಂಗಿರ್ತಾವ್?
ಗಂಡ ಕರಿಬೇಕು, ಓಮಿನಿ ಕಾರ್ ಹೊಳಿದಾಗತ್ತೆ, ಹಿಂಗೆ ಏನು ಬೇಕ್ರಿ ಈಕೆ ಏನು ಬೇಕಂದ್ರೆ ಗಂಡ ಜಮ್ಕಂಡಿ ಮುಟ್ಟಿ ಹೊಳಿ ಬಂದಿರ್ತಾನ ನಾವು. ಹೌದು, ನಿಮ್ಮ ಸೊಂಟನ ಹಿಂಗ, ನಿಮ್ಮ ಅವನ ಸೊಂಟ ಹೆಂಗ?
ಏಯ್ ಅಕ್ಕ, ಅಂದ್ರೆ ನಮ್ಮ ಅವಂದ ವಿಚಾರ ಮಾಡಿದಿ, ನಮ್ಮಪ್ಪ ನಿಂತ್ ಹೊಯ್ಕೋತ ಹೋದನ.
ಹಂಗಲ್ರಿ. ಹಾ, ಇಂಥ ಸೊಂಟಕ್ಕೆ ಮಗ ನಿಮ್ಮ ಅವ್ಗ ಅವ ಪಿಲ್ಲರ್ ಎಬ್ಸನಲ್ಲ, ಅವ ಮಗ ಹೆಂಗಿರ್ಬೇಕು ನಿಮ್ಮ ಅಪ್ಪ ಅಂತ ವಿಚಾರಕ್ಕೆ ಬಿದ್ದಿ.
ಭಾರಿ ಇರ್ಬೇಕ್ರಿ ಅವು.
ಇಷ್ಟು ಕಬರ್ಗೆಟ್ ಎಲ್ಲಿ ಹೊಂಟ್ರಿ?
ಏನು ಬಿಡ್ರಿ, ಕಬ್ರದೆ ಭಾಳ ದಿನ ಆತ್ ನಾನು ಈಗನ್ರಿ. ಎರಡು ದಿನ ಆಕೆ ಅಂದ್ ಬಂದಿಲ್ಲ, ಅವತ್ತಿಂದ ಕಬ್ರದೆ ಇಟ್ಬಿಟ್ಟಿನ.
ಎಲ್ಲಿ ಹೋಗಿದ್ರಿ?
ಇಲ್ರಿ, ನಾನು ಬೇರೆ ಊರವ್ರಿ.
ಈ ಊರಿಗೆ ಯಾಕೆ ಬಂದಿರಿ?
ಮನೆ ಬಾಡಿಗೆ ಹುಡ್ಕ್ಯಾಡಕ್ ಬಂದಿದ್ದೆ, ಒಂದು ಮನೆ ಬಾಡಿಗೆ ಸಿಗುವಲ್ವು.
ಅಲ್ಲ, ಹಿಂಗ ಕಬರ್ಗೆಟ್ ಹುಡುಕಿದ್ರೆ ಸಿಗ್ತಾವು? ಹೋಗ್ಬೇಕು, ಗಲ್ಲಿ ಗಲ್ಲಿ ಹುಡುಕಾಡ್ಬೇಕು, ಓಣಿ ಓಣಿ ಹುಡುಕಾಡ್ಬೇಕು. ಯಾವ್ದು ಬಚ್ಚಲ್ ಮೋರ್ ಒಣಗಿರ್ತೈತಿ ಆ ಮನಿ ಮಾತ್ರ ಖಾಲಿ ಇರ್ತೈತಿ.
ಎಲ್ಲ ಮನೆ ಹಿಡಿದಿರಿ, ಒಂದು ಬಚ್ಚಲು ಒಣಗಿಲ್ಲ, ಎಲ್ಲ ಹಸಿ ಅದಾವು.
ಅಂದ್ರೆ ಇಂಥ ಜಿಟ್ಟಿ ಜಿಟ್ಟಿ ಮಳೆಯಾಗ ಪಿಚಿ ಪಿಚಿ ರಾಡಿ ಆಗೇ ಇಲ್ಲ.
ಆಗಿರ್ಬೇಕ್ರಿ. ಕಡೆಗೆ ಬಚ್ಚಲ್ ಪಟ್ನ ಕೈ ಹಾಕಿ ನೋಡ್ತೀನಿ, ಹೊಸ ಹಸಿ ಅದಾವು.
ಅಯ್ಯೋ ಪಾಪ.
ಲಾಸ್ಟಿಗೆ ಒಂದು ಮನೆ ಸಿಕ್ತ್ರಿ, ಅದು ಒಂದ ಖಾಲಿ ಐತೆ ಅಂದವ.
ಹಾ,
ಅಲ್ರಿ, ಎಂತ ವಿಚಿತ್ರ ನನ್ನ ಮಗ ಅವ. ವಿಚಾರ ಮಾಡ್ರಿ ನೀವು.
ಯಾಕೆ ಏನಾಯ್ತು?
ಮನೆ ಖಾಲಿ ಇದ್ರೆ ಬೋರ್ಡ್ ಏನ್ ಹಾಕ್ತಾರ?
ಹೆಂಗ ಹಾಕ್ತಾರ?
ಇಲ್ಲಿ ಮನೆಯನ್ನು ಬಾಡಿಗೆ ಕೊಡೋದಿದೆ ಅಂತ ಬೋರ್ಡ್ ಹಾಕ್ತಾರ.
ಹಾಕಿರ್ತಾರ.
ಮತ್ತೆ ಎಂತ ಹುಚ್ಚರಣ ಮಗ ಇರ್ಬೇಕ್ರಿ ಅವ.
ಯಾಕೆ ಏನಂತ ಹಾಕಿದ್ದ?
ಇಲ್ಲಿ ಮಗಳನ್ನೇ ಬಾಡಿಗೆ ಕೊಡೋದಿದೆ ಅಂತ ಹಾಕ್ಯಾನವ.
ಯವ್ವಾ,
ಮಗಳನ್ನ ಬಾಡಿಗೆ ಕೊಡ್ಬೇಕಾದ್ರೆ ಅಂತ ತಾಸಿ ಕೊಡ್ತಾನೋ, ನಿಮ್ಸಕ್ಕೆ ಕೊಡ್ತಾನೋ, ವರ್ಷಕ್ಕೆ ಕೊಡ್ತಾನೋ, ಏನ್ ಟೋಟಲ್ ಹತ್ತಾಗ ಗಜಮ ಒಯ್ದ ಬಿಡ ಅಂತಾನು.
ತಾಸಿ ಕೊಡ್ತಾನೋ, ನಿಮಿಷಕ್ಕೆ ಕೊಡ್ತಾನೋ, ವರ್ಷಕ್ಕೆ ಕೊಡ್ತಾನೋ? ಏ
ಅಲ್ಲಿ ಕೇಳ್ಬೇಕಲ್ರಿ, ಮಗಳನ್ನ ಹೆಂಗ್ ಬಾಡಿಗೆ ಕೊಡ್ತಾರ್ರಿ? ನಾನು ನಾಟಕ ಸ್ಟೇಜ್ ಬಾಡಿಗೆ ಕೊಡೋದು ಕೇಳೀನಿ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡೋದು ಕೇಳೀನಿ, ಗಾಡಿ ಬಾಡಿಗೆ ಕೊಡೋದು ಕೇಳೀನಿ, ಲಾರಿ ಬಾಡಿಗೆ ಕೊಡೋದು ಕೇಳೀನಿ.
ಕೇಳಿರಿ. ಕೇಳಿರಿ, ಕೇಳಿರಿ. ಹಾ,
ಮತ್ತು ಮಗಳನ್ನ ಕೊಡ್ಬೇಕಾದ್ರೆ ಮಗಳವ್ರೆ ಹೆಂಗಿರ್ಬೇಕು ಅವನು ಅವನಕ್ಕೆ ಅಂತ.
ಹೌದಲ್ಲ, ಮಗಳರ ಹೆಂಗಿರ್ಬೇಕಿ?
ಹ್ಮ್
ಅಲ್ಲ, ಹುಚ್ಚ ನನ್ನ ಮಗಗಿನದ ನಮ್ಮ ಮಗಳನ್ನ ಬಾಡಿಗೆ ಕೊಡ್ತಿದ್ದಾರ ಅವ.
ಹುಚ್ಚನ ಮಗ ಅಲ್ರಿ ಅವ.
ಅಂದ್ರೆ ಯಾವ ಮನೆಗೆ ಹೋಗಿದ್ರಿ ನೀವು? ಯಾವ ಗಲ್ಯಕ್ಕೆ ಹೋಗಿದ್ರಿ ನೀವು?
ಎಂಟನೇ ವಾರ್ಡು, ಮೂರನೇ ಓಣಿ, ನಾಲ್ಕನೇ ಮನಿ.
ಆ ನಮ್ಮನೆ ನಮ್ದೇ. ನಮ್ಮ ಅಪ್ಪ ಕಣ್ಣು ಕಾಣಂಗಿಲ್ಲ, ಚಾಸ್ಮ ಹಾಕೊಂಡು ಬರೆದು ಬಿಟ್ಟಾನ.
ಅಂದ್ರ ಹಿಂಗ ಅಡ್ಡಾಡ್ತಾರ ನಿಮ್ಮ ಅಪ್ಪ ಅನ್ರಿ ಅವ. ಅಂದ್ರ ಅವ್ರ ಮಗಳು ನೀವ ಪಟ್ನ ಹೇಳ್ರಿ, ರೇಟ್ ಎಷ್ಟು ನಿಮ್ಮದು?
ಏನ? ಏ
ಅಲ್ಲಿ ಇದು ತಾಸಿಗೆ ಎಷ್ಟು? ಇದಕ್ಕೆ ಅದ ಫೋನ್ ಪೇ ಮಾಡ್ಲೆ, ಗೂಗಲ್ ಪೇ ಮಾಡ್ಲೆ?
ಎದಕ್ಕ?
ನನಗೆ ತಾಸಿಗೆ ದಿನಕ್ಕೆ ಬ್ಯಾಡ್ರಿ, ಅತ್ತಾಗ ಒಮ್ಮೆ.
ಆ ಏ ಏನ?
ಬಾಡಿಗೆ ಎಷ್ಟು ಹೇಳ್ರಿ ನಿಮ್ಮದು?
ಏ ಎದ್ರದು?
ಮತ್ತು ಮಗಳನ್ನ ಬಾಡಿಗೆ ಕೊಡೋದ್ರಿಂದ ಬರ್ದಿರಲ್ಲ.
ಏ ಹುಚ್ಚು ನನ್ನ ಮಗನ, ಮನಿ ಬಾಡಿಗೆ ಕೊಡುವುದು ಅಂತ ಬರ್ಯಾಕ ಹೋಗಿ ನಮ್ಮಪ್ಪ ಹಂಗ ಬರ್ದಾನ.
ಹಾಂ, ಕಣ್ ಕಾಣಂಗಿಲ್ಲ ಅಂತ ಕಾಣ್ತತೆ ಅವನು.
ಕಣ್ಣು ಕಾಣಂಗಿಲ್ಲ ನಮ್ಮ ಅಪ್ಪಗ.
ಕಣ್ ಕಾಣಂಗಿಲ್ಲ, ನಿಷೇಧಾಗ ಬರ್ದಾನು.
ಹ್ಮ್, ನಾ ಅಂತ ಕೆಲ್ಪ ನಮ್ಮ ಮನಿ ಅಷ್ಟೇ.
ನಾ ಒಳ್ಳೆ ಹುಡುಗ್ರಿ ನಾ ಅಂತ ಬಿಟ್ಟಿನಿ, ಬೇರೆ ಯಾರಾಗಿದ್ರಿ ಅಂದ್ರೆ ನಿಮ್ಮ ಅಪ್ಪ ಅಷ್ಟ ಹಂಗನ್ರಿ?
ಅಲ್ಲ, ಮನಿ ಅಷ್ಟೇ.
ಅಂದ್ರೆ ಮನ್ಯಾಗ ದಂಧ ಶುರು ಐತೆ ನಿಮ್ಮದು?
ಅಂದ್ರ ನೀವು ಡೈರೆಕ್ಟ್ ಏನಗ? ಹೌದ.
ಅದಕ್ಕೆ ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನನಗೊಂದು ಮನೆ ಕೊಡಿಸಿ ನಂಗೆ ಇರಾಕ ನೆಲ್ಲ ಮಾಡಿ ಕೊಡ್ರಿ.
ಆಯ್ತಂದಂಗ ನೀವೇನ್ ಕೆಲಸ ಮಾಡ್ತೀರಿ?
ಆದರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್, ರಸಿಕರ ರಾಜ.
ಏನಂತ ಹೇಳಪ್ಪ,
ಯಾಕೇನಾಯ್ತು?
ಹೇಳಿದ್ರೆ ಮೆಟ್ಲೆ ಹೊಡಿತಾಳಕ್ಕೆ ನಾನು. ನಾನು ಇದು ಅದೇನ್ರಿ, ಯಾವ್ದದು ಇದು ಸಾಲಿ ಮಾಸ್ತರ್ ಅದೇನ್ರಿ.
ಯಾವುದು? ಮಾಸ್ತರ!
ಯಾಕ ಯಾಕೇನಾಯ್ತು?
ಮಾಸ್ತರ್ ಎದೆ ಓಡಿಸಿರಿ ಮಾಸ್ತರ್ ಅಷ್ಟನ್ರಿ ಸಾಕು ನನಗೆ.
ಅಲ್ಲ ನಾನು ಮಾಸ್ತರ್. ಹ್ಞೂ ಯಪ್ಪ, ನೀ ಗಜ್ಮ ಮಾಡಿ ಸುಮ್ ಕೂತಿ ಕುಪ್ಕೊಂಡು ಬರ್ಗೆಟ್ಟನು ಇವ್ ಈಗ ಅವನು ಮುಗ್ದೈತಿ.
ಸಾಲಿ ಮಾಸ್ತರ್ದೇನ್ರಿ.
ಮಾಸ್ತರ್ದ್ರ ಯಾರ್ಯಾರು ಕಲ್ಸಿರಿ? ಎಷ್ಟೆಷ್ಟು ಮಂದಿ ಕಲ್ಸಿರಿ?
ಏ ಮೊದ್ಲು ಗಣಮಕ್ಳಿಗೆ ಕಳಿಸ್ತಿದ್ದೆ, ಆಮೇಲೆ ಮುದುಕಿಯರಿಗೆ ಕೆಲಸಕತ್ತೆ, ಇತ್ತಿತ್ತಲಾಗ ಹೆಣ್ಮಕ್ಳಿಗೆ ಕಲ್ಸಾಕತ್ತೀರಿ ಹುಡುಗಿಯರಿಗೆ.
ಹಾ, ಮುದುಕ್ಯಾರಿಗೆ ನಿನ್ನ ಕೈಯಾಗ ಕಲ್ತವ್ರು ಎಲ್ಲೆಲ್ಲಿ ಹೋಗ್ಯಾರ?
ಅಯ್ಯೋ ನನ್ನ ಕೈಯಾಗ ಕಲ್ತಾರ ದೊಡ್ಡವ್ರು ಹುದ್ದಿದಾಗ ಅದಾರ ಈಗ ಅವ್ರು.
ಎಲ್ಲಿದಾರ ಅವರು?
ಅವ್ರ ನೌಕರಿ ನೋಡಿದ್ರೆ ಗಾಬರಿ ನೀವು.
ಅದ ಎಲ್ಲಿದಾರ?
ಜಮಖಂಡಿ ಬಸ್ ಸ್ಟ್ಯಾಂಡ್ಯಾಗ ಸಾಲ ಹಿಡ್ದು ಎಗ್ರೆಸ್ ಅಂಗಡಿ ಅದಾವಲ್ಲ, ನಮ್ಮ ಸ್ಟೂಡೆಂಟ್ ನೋಡ್ರಿ ಎಲ್ಲ ಅವು.
ಹಾ, ಮತ್ತಿನ್ನ ಏನೇನು ಕಲ್ತಾರ?
ಏ ಇನ್ನ ಭಾಳ ಮಂದಿ ಗೌಂಡಿ ಕೆಲಸ ಮಾಡ್ತಾರ, ಇಟ್ಟಂಗಿ ಹೊರಕ್ಕೆ ಹೋಗ್ತಾರ, ಕಲ್ಲು ಹೊರಕ್ಕೆ ಹೋಗ್ತಾರ, ಮಣ್ಣು ಹೊರಕ್ಕೆ ಹೋಗ್ತಾರ.
ನಾನು ಕಲ್ತೀನಿ ಅಂದ್ರೆ ಇನ್ನ ಏನೇನು ಹಾಳಿಗಳು ಹಾರಿಸ್ತಿರ್ಲಿಲ್ಲ.
ಏ ನಿಮ್ಮ ಇಲ್ಲಿಂದ ಹಾರಿದ್ರೆ ಸೀದಾ ಚಿಕ್ಕಲ್ಕೊಂಡಿಗೆ ಹೋಗ್ತಿದ್ರಿ ನೀವು.
ಅಲ್ಲಿ ಹೋಗಿರ್ಕಿಲ್ಲ ನಾನು, ಸೀದಾ ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಇರ್ತಿದ್ದೆ.
ಹ್ಞೂ ನನ್ನ ಕಡೆ ಕಲ್ತ್ ನೋಡ್ರಿ, ಬರೇ ಮೂರ ದಿನದಾಗ ಮುಂದೆ ಬರ್ತೀರಿ.
ಕಲೀಲ? ಮತ್ತೊಬ್ಬೊಬ್ರು ಒಂಬತ್ತು ತಿಂಗಳು ಅಂತಾರ.
ಅವು ಟೂ ಜಿ, ನಮ್ದು ಫೈವ್ ಜಿ ರೀ. ಒಮ್ಮೆ ಡೈರೆಕ್ಟ್ ಎಲೆಕ್ಷನ್ ನಮ್ಮದು.
ಓ, ಸ್ಕ್ಯಾನಿಂಗ್ ಮ್ಯಾಗ ಡಿಪೆಂಡ್ ಇರ್ತಾವ.
ಹಾಂ ಹ್ಞೂ ರೀ.
ಆಯ್ತು ಬಿಡ್ರಿ, ಹಂಗಾದ್ರ ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತಗೊಂಡ್ಬಂದ್ಬಿಡ್ತೀನಿ.
ಏ ಏನು ತರಬೇಡ್ರಿ, ನಮ್ಮ ಶಾಲೆಗೆ ಪಾಟಿ ಪೆನ್ಸಿಲ್ ನಡೆಯಂಗಿಲ್ಲ.
ಆ ಮತ್ತೇನೈತಿ?
ಒಂದ ಒಂದು ಪುಸ್ತಕ, ದಾಂಪತ್ಯ ಜೀವನದ ಸಮಸ್ಯೆಗಳು.
ಒಂದ ಒಂದ ಯಾವುದು? ದಾಂಪತ್ಯ ಜೀವನದ ಅಮಾಸಿಗಳು.
ದಾಂಪತ್ಯ ಜೀವನದ ಸಮಸ್ಯೆಗಳು ಇಲ್ಲ ನಿಮ್ಮ ಅವನು ಹುಣಿಯುಗಳು.
ದಾಂಪತ್ಯ ಜೀವನದ ಅಮಾಸಿಗಳು.
ಅಮಾಸೆಲ್ರಿ ಸಮಸ್ಯೆ.
ಓ, ಸಮಸ್ಯೆ.
ಹಾ ಹ್ಞೂ ರೀ.
ಆಯ್ತು ಬಿಡ್ರಿ, ಹಂಗಾದ್ರೆ ಎಷ್ಟು ಗಂಟೆಗೆ ಬರ್ಲಿ?
ರಾತ್ರಿ ಒಂದು ಗಂಟೆಗೆ ಬರ್ಬೇಕ್ರಿ.
ನೀ ಬರ್ತೇನ ಅಲ್ಲಿ? ಹಿಡಿದು ನೀನು ಗಜಮನ ಮಾಡ್ಯಾನ ಮುಂದೆ ಅಂದ್ರ ಬರ್ತಾನತ್ ನೋಡವ. ನಾವು ಅಲ್ಪ ಅಲ್ಪ ನಮ್ಮಪ್ಪ ಬೈತಾನ.
ರಾತ್ರಿ ಒಂದು ಒಂದು ನೀವು ಕಲಿಯಾಕ ಬರ್ಬೇಕಾದ್ರೆ ಒಂದು ಗಂಟೆ ಬರ್ಬೇಕ್ರಿ. ನಿಮ್ಮ ಅಪ್ಪನ ತಗೊಂಡ ಬರ್ರಿ.
ಯಾಕೆ ನಿಮ್ಮವ್ವ ಖಾಲಿದಾಳನ
ಅಯ್ಯ ನಿಮ್ಗೆ ಹೆಂಗ್ ಗೊತ್ತಾತ? ನಮ್ಮವ್ವ ಸುಡ್ಗಾಡ್ದಾಗ ಖಾಲಿ ಕುಂತಾಳ್ರಿ. ನಮ್ಮ ಅವ್ವನ ಮಗ ನಿಮ್ಮ ಅಪ್ಪಂದು ಕುಣಿ ತೆಗೆದು ಬಿಡ್ತೀನಿ, ಅವನ ಅದ್ರಾಗ ಹೋಗುದು ಬಿಡೋಣ. ನಮ್ಮವ್ವ ಅವಂಗ ಹೇಳಿ ಕೊಡ್ತಾಳ ಟ್ಯೂಷನ್.
ಅಂದ್ರ ಹೋಗ ಬೇಡ, ನಮ್ಮಪ್ಪ ಬೈತಾನ, ಬೆಳಗ್ಗೆ ಬರ್ತೀನಿ.
ಏ ಬೆಳಗ್ಗೆ ಆದ್ರೆ ಕೆಲಸ ಆಗಲ್ರಿ, ರಾತ್ರಿ ಆದ್ರ ಜಂಜಾಟ ಇರಂಗಿಲ್ಲ ಯಾರ್ದು, ಸೌಂಡ್ಲೆಸ್ ಆಗುತ್ತೆ ವಾಹನಗಳ ಓಡಾಟ, ಜನರ ಜಂಜಾಟ, ಕಿರಿಕಿರಿ ಮನುಷ್ಯ ಅಲ್ರಿ ನಾನು.
ಹ ಜಂಜಟ್ರ ಇಲ್ಲಿ ಮತ್ತ? ಹ ಏಯ್ ವಯರ ಕಿತ್ತೀನಿ
ಒಂದು ಗಂಟೆಗೆ ತೊಗರಿ ಹೊಲ್ದಾಗ ಬಂದ್ಬಿಡ್ರಿ, ಚಾಪಿಗೆ ಪ್ಯಾಸ್ ಇಟ್ಟಿರ್ತೀನಿ.
ತೊಗರಿ ಹೊಲ್ದಾಗ
ಹಾ ತಂಪು ಗಾಳಿ ಇರ್ತೈತಿ, ತೊಗರಿ ವಾಸನೆಗೆ ಅಕ್ಷರ ಭಾಳ ಚಂದ ಹೋಗ್ಕೋರ್ ತಲೆಯಾಗ.
ಹಿಂಗಂದ್ರ ಆಯ್ತು ಬಿಡ್ರಿ, ಬರ್ತೀನಿ.
ಬರ್ರಿ.
ಆದ್ರ ನಿಮ್ ನೋಡಿದ್ರ ನನಗೆ ಹೆಂಗ ಅನ್ಸತೈತಿ ಗೊತ್ತಿನ?
ಹಾ ಹೆಂಗ ಅನ್ಸತ್ರಿ?
ಏನು ಸ್ಮಾರ್ಟ್ ಹುಡುಗ, ಭಾಳ ಅಳಗಾಡ್ಬೇಡ, ಉದ್ರಿಗ್ಯಾವ ಸುಮ್ ನಿಂದ್ರ, ನಾ ಮ್ಯಾಗ ಏರ್ಸ್ತೀನಿ, ತೆಳಗ ಬೀಳಾಕ ಪ್ರಯತ್ನ ಪಡ್ತೀಯಲ್ಲ.
ಅದು ನನ್ನ ಯಾರು ದಿನ ಯಾರು ಹೊಗಳಿಲ್ರಿ.
ಏನ್ ಚಂದ ಹುಡುಗ, ಏನ್ ಹೈಟ, ಆದ್ರೂ ಗಿಡ್ಡಿದ್ರು ಭಾಳ ಚಂದ ಅದಿ.
ಆ ಯಾರು ಗೆಡ್ಡದಾರ್ರಿ?
ನೋಡಾಕ ನೋಡಿದ್ರೆ ಸುದೀಪನ್ ತರ ಕಾಣಕತ್ತಿಯಲ್ಲೋ, ಏನು ಸ್ಟೈಲ,
ಏ ಹೌದ್ರಾ? ಹಂಗಾರೆ ನಿಮ್ಮ ಮ್ಯಾಗ ನಮ್ಗೆ ಸಣ್ಣಗೆ ಮನಸ್ಸಾತು ನಿಮಗ.
ಪೂರ್ತಿ ಆಗೈತಿ. ಆ ಹೊಡಿ ಮತ್ತ.
ನಡ್ರಿ ಮತ್ತೆ.
ನಡ್ರಿ ನಡ್ರಿ, ಇಲ್ಲೇ ಗುಡಿಯಾಗ ಹೋಗ ನಡ್ರಿ.
ಹೋಗೇನು
ಪಟ್ನ ಯಾವ್ದಾರ ದೇವ್ರ ಕೊಳ ಅಂತ ಹಳ್ಳಿ ಹರ್ಕೊಂಡು ಕಟ್ಟಿ ಬಿಡ್ತೀನಿ.
ಸುಮ್ ಹೋಗ.
ನಡ್ರಿ ಫಸ್ಟ್ ನೈಟ್.
ಏ
ಅವ್ವ ಏನಿದ್ದು ದೌರ್ಜನ್ಯ
ನಮ್ಮ ಮಾವ ಬರ್ತಾನ ಹೋಗ,
ಏನ್ರಿ? ಅಲ್ಲಿ ಮಾವ ಬರುವಲ್ಲ ಕುತ್ತಿಗೆ ಚಿಕ್ಕ ಸಾಯ ಹೊಡೆದ ಸಣ್ಣ ಹುಡುಗನ್ನ. ಏನಯ್ಯವ್ವ?
ಸುಮ್ ಹೋಗ.
ಅಯ್ಯ ಹಾಡಿಕೊಂಡು ಮಳ ಮಾಡಿ ಈಗ ಒಮ್ಮೆ
ನಮ್ಮ ಮಾವ ಬಂದ್ರ ಕಚ್ಚು ಪಿಚ್ಚು ತುಳಿದಾಳ ಕೊಲ್ತಾನ.
ಅವನ ಬರೀ ಚೀಪಿ ಕೊಲ್ತೇನೆ ಅವನ್ ನಾನು.
ನಮ್ಮ ಯಾವ ಯಾರು ಗೊತ್ತಿಲ್ಲ, ಬಾಹುಬಲಿ
ಯಾರ ಸೊಂಡಿ ಇಲಿ ಇರ್ಬೇಕವ. ಬಾಹುಬಲಿ
ನಮ್ ನಮ್ಮ ಮಾವ ವೀರ ಮದಕರಿ.
ನಮ್ಮ ಕೈಯಾಗ ಸಿಕ್ಕರೆ ಅಂಡ ಕರಿ ಚಪಾತಿ ಹಾಕಿ ತಿಂದು ಬಿಡ್ತೀವಿ.
ಸುಮ್ ಹೋಗೋ.
ಅಂದ್ರೆ ನಿಮ್ಮ ಮಾವ ಅಷ್ಟು ಸ್ಟ್ರಾಂಗ್ ಅದನನ್ರಿ?
ಹ್ಮ್ ಬರ್ತಾನ, ಸುಮ್ಮ ಹೋಗ.
ಅಷ್ಟು ಸ್ಟ್ರಾಂಗ್ ಅದನ? ಮತ್ತು ರಾತ್ರಿ ಅದು ಕೂಡ ಅಳ್ತಾನಲ್ರಿ ಅವನ್ನ ಕರ್ಕೊಂಡೋಗಿ ದೂರ ಕಾರಿನ್ಯಾಗ ಕುಂತ ಯಾಕ?
ಇಬ್ರು ಇಬ್ರು ಶಿಸ್ತ ನೈಟ್ ಹೊಡೆದಿರ್ತಿಲ್ಲ ಅದಕ್ಕ.
ಏನನ್ರಿಪ್ಪ? ಅಯ್ಯೋ ನಿಮ್ಮ ಮಾವು
ಹೊಂಟ್ಯಾ?
ಆ ಹೋಗಯ್ಯ ಯಾವನ್ರ ಕಾಲ್ ಮರಲಿ ಬಿಡಿಸಿ ನಡಿ.
ಎಣ್ಣ ಎಣ್ಣ ಏ ಎಣ್ಣ.